ಬಳ್ಳಾರಿಯಲ್ಲಿ ನಿನ್ನೆ ನಡೆದಂತಹ ಘಟನೆ, ಎಎಸ್ಪಿ ರವಿಕುಮಾರ್ಗೆ ಜನಾರ್ದನ್ ರೆಡ್ಡಿ ದೂರನ್ನ ಕೊಟ್ಟಿದ್ದಾರೆ. ಎರಡು ಪ್ರತ್ಯೇಕ ದೂರನ್ನ ದೂರುಗಳನ್ನ ಸಲ್ಲಿಸಿದ್ದಾರೆ ಶಾಸಕ ಜನಾರ್ದನ್ ರೆಡ್ಡಿ ಅವರು. ವಿಜಯೇಂದ್ರ ಸಮ್ಮುಖದಲ್ಲೇ ದೂರನ್ನ ದಾಖಲು ಮಾಡಿಸಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಶಾಸಕ ವಿಜಯೇಂದ್ರ ಬಳ್ಳಾರಿಗೆ ಭೇಟಿಯನ್ನ ನೀಡಿದ್ದಾರೆ. ವಿಜಯೇಂದ್ರ ಸಮ್ಮುಖದಲ್ಲೇ ಎರಡೆರಡು ದೂರನ್ನ ದಾಖಲಿಸಿದ್ದಾರೆ ಜನಾರ್ದನ್ ರೆಡ್ಡಿ ಅವರು. ಎಎಸ್ಪಿ ರವಿಕುಮಾರ್ ಅವರಿಗೆ ಜನಾರ್ದನ್ ರೆಡ್ಡಿ ಎರಡು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ರೇಣುಕಾರಾಧ್ಯ. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರೇಣುಕಾರಾಧ್ಯ, ಪರಿಸ್ಥಿತಿ ಈಗ ನಿಧಾನಕ್ಕೆ ಸಹಜ ಸ್ಥಿತಿಗೆ ಬಂದಿದೆ ಅನ್ನೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಈಗ ಈ ರಾಜಕಾರಣ ಸಂಘರ್ಷಕ್ಕೆ ತಿರುಗಿ ನಿನ್ನೆಯಿಂದ ಈ ಕ್ಷಣದವರೆಗೂ ಏನೆಲ್ಲ ನಡೆದಿದೆ, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್, ನೀವ್ ಹೇಳಿದ ಹಾಗೆ ನಿನ್ನೆಗೆ ಕಂಪೇರ್ ಮಾಡಿದ್ರೆ ನಿನ್ನೆ ಇಷ್ಟೊತ್ತಿನಲ್ಲಿ ಬಳ್ಳಾರಿಯಲ್ಲಿ ಒಂದು ಉದ್ವಿಗ್ನ ಪರಿಸ್ಥಿತಿ ಇತ್ತು. ಅದರಲ್ಲೂ ಅಹಂಭಾವಿ ಪ್ರದೇಶದಲ್ಲಿ ದೊಡ್ಡ ಮಟ್ಟದ ಗಲಾಟೆ ಆಗ್ತಾ ಇತ್ತು. ಆದ್ರೆ ಇವತ್ತು ಪರಿಸ್ಥಿತಿ ಸಹಜವಾಗಿದೆ. ಈಗ ಒಂದಷ್ಟು ತನಿಖೆ ಶುರುವಾದ ಬಳಿಕ ಕೆಲವೊಂದು ಸತ್ಯಗಳು ಕೂಡ ಹೊರ ಬರ್ತಾ ಇರ್ತಕ್ಕಂಥದ್ದು, ಕೆಲವೊಂದು ವಿಡಿಯೋಗಳು ಕೂಡ ಸಾಕ್ಷಿಯಾಗಿ ಸಿಗ್ತಾ ಇರ್ತಕ್ಕಂಥದ್ದು. ಇವತ್ತು ಬೆಳಗ್ಗಿನಿಂದಲೂ ಕೂಡ ಒಂದಷ್ಟು ಪೊಲೀಸರ ನಿಯೋಜನೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಬಳ್ಳಾರಿ ಶಾಂತವಾಗಿತ್ತು. ಜೊತೆಗೆ ಈ ಈಗಿನ ಅಪ್ಡೇಟ್ ಏನು ಅಂದ್ರೆ, ಬೆಳಗಿನಿಂದ ಸಾಕಷ್ಟು ಅಪ್ಡೇಟ್ ಗಳನ್ನ ಕೊಟ್ಟಿದ್ವಿ. ಈಗಿನ ಅಪ್ಡೇಟ್ ಏನಂದ್ರೆ, ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಜನಾರ್ದನ್ ರೆಡ್ಡಿ ಅವರ ನಿವಾಸಕ್ಕೆ ಬಂದಿದ್ರು. ಜೊತೆಗೆ ನಿನ್ನೆ ನಡೆದ ಘಟನೆಯಲ್ಲಿ ಗಾಯಗಳಾಗಿದ್ದ ಬಿಜೆಪಿ ಕಾರ್ಯಕರ್ತರು ಬಳ್ಳಾರಿಯ ಖಾಸಗಿ ಆಸ್ಪತ್ರೆಯಲ್ಲಿದ್ದರು. ಅವರನ್ನು ಕೂಡ ವಿಜಯೇಂದ್ರ ಮೀಟ್ ಮಾಡಿದ್ರು. ಮೀಟ್ ಮಾಡಿದ ಬಳಿಕ ಜನಾರ್ದನ್ ರೆಡ್ಡಿ ಅವರ ನಿವಾಸಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಬಂದ್ರು. ಆ ಬಳಿಕ ಬಳ್ಳಾರಿ ಎಎಸ್ಪಿ ರವಿಕುಮಾರ್ ಅವರು ನೇರವಾಗಿ ಜನಾರ್ದನ್ ರೆಡ್ಡಿ ಅವರ ಮನೆಗೆ ಬರ್ತಾರೆ. ಯಾಕಾಗಿ ಅಂದ್ರೆ ಅವರು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ರೆ ಮತ್ತೊಂದಷ್ಟು ಸಮಸ್ಯೆಗಳು ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ಅವರಿಗೆ ಮೊದಲೇ ಹೇಳಿದ್ರಂತೆ, ನಾವೇ ಬಂದು ಕಂಪ್ಲೇಂಟ್ ಅನ್ನ ತೆಗೆದುಕೊಳ್ತೀವಿ, ನೀವೇನು ಸ್ಟೇಷನ್ಗೆ ಬರೋದು ಬೇಡ ಅಂತ ಜನಾರ್ದನ್ ರೆಡ್ಡಿ ಅವರಿಗೆ ಹೇಳಿದ್ರಂತೆ. ಹೀಗಾಗಿ ವಿಜಯೇಂದ್ರ ಅವರು ಬರ್ತಿದ್ದಂತೆ ಎಎಸ್ಪಿ ರವಿಕುಮಾರ್ ಅವರು ಕೂಡ ಬಂದ್ರು. ಅವರು ಬಂದ ಬಳಿಕ ಎರಡು ದೂರುಗಳನ್ನ ವಿಜಯೇಂದ್ರ ಅವರ ಸಮ್ಮುಖದಲ್ಲಿ ಜನಾರ್ದನ್ ರೆಡ್ಡಿ ಅವರು ಸಲ್ಲಿಕೆ ಮಾಡಿದ್ದಾರೆ. ಒಂದು ಹತ್ಯೆಗೆ ಯತ್ನ ಮಾಡಿದ್ದಾರೆ ಅನ್ನುವ ಒಂದು ದೂರ ಆದ್ರೆ, ಇನ್ನೊಂದು ಆಸ್ತಿ ಪಾಸ್ತಿಗೆ ಧಕ್ಕೆ ಮಾಡಿದ್ದಾರೆ ಅನ್ನುವ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಅದು ಆ ಒಂದು ಪ್ರಕರಣದಲ್ಲಿ ಇಮಿಡಿಯೇಟ್ ಆಗಿ ಎಫ್ಐಆರ್ ಆಗ್ಬೇಕು ಅಂತಾನೂ ಕೂಡ ಈಗ ಒತ್ತಾಯವನ್ನ ಮಾಡಿದ್ದಾರೆ. ಅದನ್ನ ಇಮಿಡಿಯೇಟ್ ಆಗಿ ನಾವು ಎಫ್ಐಆರ್ ಮಾಡ್ತೀವಿ ಅಂತ ಕೂಡ ರವಿಕುಮಾರ್ ಅವರು ಹೇಳಿ ಹೋಗಿ, ಅಂದ್ರೆ ಭರವಸೆಯನ್ನ ಕೊಟ್ಟು ಹೋಗಿದ್ದಾರೆ. ಇದೀಗ ವಿಜಯೇಂದ್ರ ಅವರು ಇದೆಲ್ಲವನ್ನು ಮುಗಿಸ್ಕೊಂಡು ಈಗ ಇಲ್ಲಿಂದ ತೆರಳಿರ್ತಕ್ಕಂಥದ್ದು. ಇನ್ನೊಂದು ಕಡೆಗೆ ನಾಳೆ ಅದ್ದೂರಿಯಾಗಿ ಬಳ್ಳಾರಿಯ ಎಸ್ ಪಿ ಸರ್ಕಲ್ ನಲ್ಲಿ ವಾಲ್ಮೀಕಿ ಸ್ಟ್ಯಾಚ್ಯೂ ಇನಾಗ್ರೇಷನ್ ಆಗ್ಬೇಕಿತ್ತು. ಅದನ್ನ ತಾತ್ಕಾಲಿಕವಾಗಿ ಆ ಒಂದು ಕಾರ್ಯಕ್ರಮವನ್ನ ಮುಂದೂಡಿದ್ದಾರೆ. ಈಗಾಗಲೇ ಸಿಎಂ ಅವರ ಸೂಚನೆ ಮೇರೆಗೆ, ಅಂದ್ರೆ ಯಾಕಾಗಿ ಅಂದ್ರೆ ಕಾಂಗ್ರೆಸ್ನ ಕಾರ್ಯಕರ್ತ ರಾಜಶೇಖರ್ ರೆಡ್ಡಿ ಏನು ಸಾವಿಗೀಡಾಗಿದ್ರು, ಇಂತಹ ಸಂದರ್ಭದಲ್ಲಿ ಆ ಒಂದು ಕಾರ್ಯಕ್ರಮವನ್ನ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಅಂತ ಈಗಾಗಲೇ ಹೇಳಿರ್ತಕ್ಕಂಥದ್ದು. ಬಳ್ಳಾರಿ ನಗರದ ನಗರದ ತುಂಬೆಲ್ಲ ದೊಡ್ಡ ದೊಡ್ಡ ಬ್ಯಾನರ್ ಗಳನ್ನ ಹಾಕಿದ್ರು, ಸಾಕಷ್ಟು ಖರ್ಚು ಮಾಡಿ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು. ಆದ್ರೆ ನಾಳಿನ ಕಾರ್ಯಕ್ರಮ ರದ್ದಾಗಿದೆ. ಈಗಿರ್ತಕ್ಕಂಥ ಮೇಜರ್ ಅಪ್ಡೇಟ್ ಇದು. ಯಾಕಾಗಿ ಅಂದ್ರೆ ನಾಳೆ ರಾಜ್ಯದ ದೊಡ್ಡ ದೊಡ್ಡ ನಾಯಕರುಗಳು ಬಳ್ಳಾರಿಗೆ ಬರೋರಿದ್ರು. ಆ ಈ ಈ ಬಳ್ಳಾರಿಯಲ್ಲಿ ಸದ್ಯ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನುವ ನಿಟ್ಟಿನಲ್ಲಿ ಒಂದು ಆಂಗಲ್ ನಲ್ಲಿ ಅದನ್ನ ಕ್ಯಾನ್ಸಲ್ ಮಾಡಿದ್ರೆ, ಇನ್ನೊಂದು ಕಡೆಗೆ ಕಾಂಗ್ರೆಸ್ನ ಕಾರ್ಯಕರ್ತ ರಾಜಶೇಖರ್ ರೆಡ್ಡಿ ಏನು ಸಾವಿಗೀಡಾದ್ರು, ಅಂತ ಸೂತಕದ ಸಂದರ್ಭದಲ್ಲಿ ಈ ರೀತಿಯಾದ ನಾವು ಕಾರ್ಯಕ್ರಮವನ್ನ ಮಾಡೋದು ಬೇಡ ಅಂತ ಸ್ವತಃ ಸಿಎಂ ಅವರೇ ಭರತ್ ರೆಡ್ಡಿ ಅವರಿಗೆ ಕರೆ ಮಾಡಿ ಹೇಳಿದ್ದಾರೆ ಅನ್ನುವ ಮಾಹಿತಿ ಈಗ ಲಭ್ಯವಾಗಿರ್ತಕ್ಕಂಥದ್ದು. ಹೀಗಾಗಿ ಆ ಒಂದು ಕಾರ್ಯಕ್ರಮ ಕೂಡ ರದ್ದಾಗಿರ್ತಕ್ಕಂಥದ್ದು. ಇವತ್ತು ಇಡೀ ದಿನ ಬಳ್ಳಾರಿ ಶಾಂತವಾಗಿತ್ತು. ಬಳ್ಳಾರಿಯಲ್ಲಿ ಸಂಪೂರ್ಣವಾಗಿ ಅಂದ್ರೆ ಅದರಲ್ಲೂ ವಿಶೇಷವಾಗಿ ಅಹಂಭಾವಿ ಪ್ರದೇಶದಲ್ಲಿ ಸಂಪೂರ್ಣವಾಗಿ ಪೊಲೀಸರ ಪಹರೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದಿಲ್ಲ. ಇವತ್ತು ನಿನ್ನೆ ಏನು ಸಾವಿಗೀಡಾಗಿದ್ದ ರಾಜಶೇಖರ್ ರೆಡ್ಡಿ ಅವರ ಅಂತಿಮ ಸಂಸ್ಕಾರ ಕೂಡ ಇವತ್ತು ಆಯ್ತು. ಅದ ಅಲ್ಲೂ ಕೂಡ ಯಾವುದೇ ರೀತಿಯ ಸಮಸ್ಯೆಗಳು ಆಗ್ಲಿಲ್ಲ. ಅವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಸ್ವತಃ ನಾರಾ ಭರತ್ ರೆಡ್ಡಿ ಜೊತೆಗೆ ಜೆ ಎನ್ ಗಣೇಶ್, ಶಾಸಕರಾದ ಜೆ ಎನ್ ಗಣೇಶ್ ಇಬ್ಬರು ಕೂಡ ಹೆಗಲು ಕೊಟ್ಟು ಶವವನ್ನ ಸ್ಮಶಾನಕ್ಕೆ ಒಯ್ದು ಅಂತಿಮ ಸಂಸ್ಕಾರವನ್ನ ಮಾಡಿ ಬಂದಿರತಕ್ಕಂಥದ್ದು. ಶ್ರೀಪಾದ್, ಒಟ್ಟಾರೆಯಾಗಿ ಹೇಳೋದಾದ್ರೆ ಇವತ್ತು ಬಳ್ಳಾರಿ ಒಂದಷ್ಟು ಸಹಜ ಸ್ಥಿತಿಗೆ ಬರ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾಳೆನೂ ಕೂಡ ಇದೇ ರೀತಿಯಾದ ಪರಿಸ್ಥಿತಿ ಅಂದ್ರೆ ಶಾಂತಿಯುತವಾಗಿ ಇರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಪೊಲೀಸರ ನಿಯೋಜನೆಯನ್ನ ಕಡಿಮೆ ಮಾಡಿಲ್ಲ. ನಾಳೆಯೂ ಕೂಡ ಇದೇ ರೀತಿಯಾದ ಒಂದು ಪೊಲೀಸ್ ನಿಯೋಜನೆ ಇರುತ್ತೆ ಅಂತ ಈಗಾಗಲೇ ಪೊಲೀಸ್ ಇಲಾಖೆ ಹೇಳಿರ್ತಕ್ಕಂಥದ್ದು. ಶ್ರೀಪಾದ್
ಈಗ ರೇಣುಕಾರಾಧ್ಯ, ಇನ್ನೊಂದು ಚರ್ಚೆ ಆಗ್ತಾ ಇದೆ, ಎಸ್ಪೆಷಲಿ ಬಳ್ಳಾರಿ ಜನರ ಮಧ್ಯೆನೆ ರಾಜ್ಯದಲ್ಲಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇರೋದು, ಈ ಒಂದು ಪ್ರಕರಣ ಅಥವಾ ಈ ರೀತಿ ಒಂದು ಬೆಳವಣಿಗೆ ಭರತ್ ರೆಡ್ಡಿನೇ ಸುತ್ತಕೊಳ್ತಾ ಇದೆ ಅನ್ನುವಂತಹ ಚರ್ಚೆಗಳು ಆಗ್ತಾ ಇದೆ. ಯಾಕಂದ್ರೆ ಯಾವುದೋ ಖಾಸಗಿ ಮ್ಯಾನ್ ಸಿಡಿಸಿದಂತಹ ಗುಂಡು ಅವರದ್ದೇ ಕಾರ್ಯಕರ್ತನನ್ನ ಬಲಿ ತಗೊಂಡಿದೆ ಅನ್ನೋ ರೀತಿಯಲ್ಲಿಯೂ ಚರ್ಚೆ ಆಗ್ತಾ ಇದೆ. ಈ ಬಗ್ಗೆ ಈಗಾಗಲೇ ವಿಜಯೇಂದ್ರ ಕೂಡ ಗುಂಡಾ ಶಾಸಕ ನಾರಾ ಭರತ್ ರೆಡ್ಡಿ ಅಂತ ನೇರವಾಗಿ ಗಂಭೀರ ಆರೋಪವನ್ನ ಮಾಡಿದ್ರು. ಸೊ ಈ ವಿಚಾರದ ಬಗ್ಗೆ ಏನ್ ನಡೀತಾ ಇದೆ, ಬಳ್ಳಾರಿಯಲ್ಲಿ ಯಾವ ರೀತಿಯ ಮಾತುಗಳು ಕೇಳಿ ಬರ್ತಾ ಇದೆ, ಇದ್ರ ಬಗ್ಗೆ ಹೇಳ್ಬೋದಾ ತಾವು?
ಶ್ರೀಪಾದ್ ಖಂಡಿತ ಈ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಮಧ್ಯಾಹ್ನ ಜನಾರ್ದನ್ ರೆಡ್ಡಿ ಅವರು ಪ್ರೆಸ್ ಮೀಟ್ ಮಾಡಿದಂತ ಸಂದರ್ಭದಲ್ಲಿ ನೇರವಾಗಿ ಆರೋಪವನ್ನ ಮಾಡಿದ್ರು. ಇದು ಅಂದ್ರೆ ರಾಜಶೇಖರ್ ಏನು ಸಾವಿಗೀಡಾಗ್ತಾನೆ, ಆತನ ದೇಹಕ್ಕೆ ಹೋಗಿರ್ತಕ್ಕಂಥದ್ದು ಪೊಲೀಸ್ ಇಲಾಖೆಯ ಗುಂಡಲ್ಲ, ಅದು ಖಾಸಗಿಯ ಗುಂಡು, ಅಂದ್ರೆ ಖಾಸಗಿ ರಿವಾಲ್ವರ್ ನಿಂದ ಹಾರಿರ್ತಕ್ಕಂಥ ಗುಂಡು ಇದು. ಆ ಏನು Satish reddy ಇದ್ದಾರೆ, ಶಾಸಕ ನಾರಾ ಭರತ್ ರೆಡ್ಡಿ ಅವರ ಆಪ್ತ, ಅವರ ಗನ್ ಮ್ಯಾನ್ ರಿವಾಲ್ವರ್ ನಿಂದ ಹಾರಿರ್ತಕ್ಕಂತ ಗುಂಡು ಅಂತ ನೇರವಾಗಿ ಆರೋಪವನ್ನು ಮಾಡಿದ್ರು. ಅಂದ್ರೆ ನೇರವಾಗಿ ಅವರ ಸಾವಿಗೆ ಇವರೇ ಹೊಣೆ ಅನ್ನುವ ರೀತಿಯಲ್ಲಿ ಆರೋಪ ಮಾಡಿದ್ರು. ಅದಕ್ಕೆ ಇಂಬು ನೀಡುವಂತೆ ಪೊಲೀಸ್ ಇಲಾಖೆ ಎಸ್ ಪಿ ರಂಜಿತ್ ಕುಮಾರ್ ಬಂಡಾರು ಚಿತ್ರದುರ್ಗ ಇವರು ಮಾತನಾಡ್ತಕ್ಕಂತಹ ಸಂದರ್ಭದಲ್ಲಿ ಅವರು ಕೂಡ ಹೇಳಿದ್ರು, ಇದು ಖಾಸಗಿ ರಿವಾಲ್ವರ್ ನಿಂದ ಹಾರಿರ್ತಕ್ಕಂಥ ಗುಂಡು, ಹೀಗಾಗಿ ನಾವು ತನಿಖೆ ಮಾಡ್ತಿದ್ದೀವಿ ಅಂತ ಹೇಳಿದ್ರು. ಆದ್ರೆ ನಿನ್ನೆವರೆಗೂ ಯಾವ ರೀತಿಯಾದ ಒಂದು ಸಂದೇಶ ಇತ್ತು ಅಂದ್ರೆ, ಗಾಳಿಯಲ್ಲಿ ಗುಂಡು ಹಾರಿಸ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸರ ಗುಂಡು ರಾಜಶೇಖರ್ಗೆ ತಗಿಲಿತ್ತು ಅನ್ನುವ ಒಂದು ಚರ್ಚೆ ಇತ್ತು. ಆದ್ರೆ ಇವತ್ತು ಸಿಕ್ಕಿರ್ತಕ್ಕಂಥ ವಿಜುವಲ್ಸ್ ಗಳನ್ನ ನೋಡಿದಾಗ ಎಲ್ಲೋ ಒಂದು ಕಡೆಗೆ ತನಿಖೆ ನಡೆದ್ರೆ, ಸಮಗ್ರವಾಗಿ ತನಿಖೆ ನಡೆದ್ರೆ ಒಂದು ಸತ್ಯ ಬೇರೆ ರೀತಿಯಾಗಿ ಬರುತ್ತೆ ಅನ್ನುವ ಒಂದು ಚರ್ಚೆ ಆಗ್ತಾ ಇದೆ. ಯಾಕಾಗಿ ಅಂದ್ರೆ Satish reddy ಅವರ ಬೆಂಬಲಿಗರು ನೇರವಾಗಿ ಜನಾರ್ದನ್ ರೆಡ್ಡಿ ಅವರ ಮನೆಯನ್ನ ಗುರಿಯಾಗಿರಿಸಿ ಏನು ಶೂಟ್ ಮಾಡ್ತಕ್ಕಂಥ ವಿಜುವಲ್ಸ್ ಗಳು ಸಿಕ್ಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ರೀತಿಯಾಗಿ ಅಂದ್ರೆ ಅವರು ಶೂಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಿಸ್ಫೈರ್ ಆಗಿ ರಾಜಶೇಖರ್ಗೆ ಹೋಗಿದೇನಾ ಅನ್ನುವ ಪ್ರಶ್ನೆಯು ಕೂಡ ಕಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಜನಾರ್ದನ್ ರೆಡ್ಡಿ ಅವರ ಬಳಿ ಇದ್ದ ಗನ್ಮ್ಯಾನ್ ಗಳಿಂದ ಏನು ಅವರ ಗನ್ಗಳನ್ನ, ಏಳು ಗನ್ಗಳನ್ನ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಮತ್ತೆ ಸೋಮಶೇಖರ್ ರೆಡ್ಡಿ ಅವರ ಏನು ಸರ್ಕಾರಿ ಗನ್ಮ್ಯಾನ್ಗಳಿದ್ರು ಅವರಿಂದ ಅವರ ಗನ್ಗಳನ್ನ ವಶಕ್ಕೆ ಪಡೆದು ಪರಿಶೀಲನೆಯನ್ನ ಪೊಲೀಸರು ಮಾಡಿದ್ರು. ಆದ್ರೆ ಅವರ ಗನ್ಗಳಲ್ಲಿದ್ದ ಬುಲೆಟ್ಗಳು ಸಂಖ್ಯೆ ಕಡಿಮೆ ಆಗಿರ್ಲಿಲ್ಲ. ಇನ್ನೊಂದು ಕಡೆಗೆ ಏನು Satish reddy ಇದ್ದಾರೆ, ಅವರ ಖಾಸಗಿ ಗನ್ ಗನ್ಗಳಿಂದ ಈ ರೀತಿಯಾಗಿ ಏನೋ ಬುಲೆಟ್ ಆರಿರಬಹುದು ಅಂತ ಒಂದು ಸಣ್ಣ ಅನುಮಾನ ಇರತಕ್ಕಂತ ಹಿನ್ನೆಲೆಯಲ್ಲಿ ಅವರನ್ನು ಕೂಡ ತನಿಖೆಗೆ ಒಳಪಡಿಸ್ತಕ್ಕಂತ ಸಾಧ್ಯತೆ ಇರತಕ್ಕಂಥದ್ದು. ಯಾಕಾಗಿ ಅಂದ್ರೆ ಖಾಸಗಿ ಗನ್ಮ್ಯಾನ್ಗಳು ನೇರವಾಗಿ ಜನಾರ್ದನ್ ರೆಡ್ಡಿ ಅವರ ಮನೆಗೆ ಗುರಿಯಾಗಿರಿಸಿ ಶೂಟ್ ಮಾಡ್ತಕ್ಕಂಥ ದೃಶ್ಯಾವಳಿಗಳು ಸಿಕ್ಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರನ್ನ ಖಂಡಿತವಾಗ್ಲೂ ತನಿಖೆಯಲ್ಲಿ ಅವ್ರನ್ನ ವಿಚಾರಣೆಗೆ ಒಳಪಡಿಸಲೇಬೇಕಾಗುತ್ತೆ.
Okay,
ಹೀಗಾಗಿ ಇದು ಯಾವ ರೀತಿಯಾಗಿ ಚರ್ಚೆ ಆಗ್ತಿದೆ ಅಂದ್ರೆ ಅವರ ಕಾರ್ಯಕರ್ತರಿಗೆ ಅಂದ್ರೆ ಗಾಳಿಯಲ್ಲಿ ಗುಂಡು ಹಾರಿಸೋದಕ್ಕೋಗಿ ಅಥವಾ ಇನ್ಯಾರಿಗೋ ಹಾರಿಸೋದಕ್ಕೋಗಿ ಅವರ ಕಾರ್ಯಕರ್ತರಿಗೆ ಆ ಗುಂಡು ತಗಲಿದ್ದೇನಾ ಅನ್ನುವ ಮಟ್ಟಕ್ಕೆ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಸತ್ಯ. ಶ್ರೀಪಾದ್.
thank you Renuka. ನೋಡಿ, ಬಳ್ಳಾರಿಯಲ್ಲಿ ನಿನ್ನೆ ನಡೆದಂತಹ ಘಟನೆ, ಎಎಸ್ಪಿ ರವಿಕುಮಾರ್ಗೆ ಜನಾರ್ದನ್ ರೆಡ್ಡಿ ದೂರನ್ನ ಕೊಟ್ಟಿದ್ದಾರೆ. ಎರಡು ಪ್ರತ್ಯೇಕ ದೂರನ್ನ ದೂರುಗಳನ್ನ ಸಲ್ಲಿಸಿದ್ದಾರೆ ಶಾಸಕ ಜನಾರ್ದನ್ ರೆಡ್ಡಿ ಅವರು. ವಿಜೇಂದ್ರ ಸಮ್ಮುಖದಲ್ಲೇ ದೂರನ್ನ ದಾಖಲು ಮಾಡಿಸಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಶಾಸಕ ವಿಜೇಂದ್ರ ಬಳ್ಳಾರಿಗೆ ಭೇಟಿಯನ್ನ ನೀಡಿದ್ದಾರೆ. ವಿಜೇಂದ್ರ ಸಮ್ಮುಖದಲ್ಲೇ ಎರಡೆರಡು ದೂರನ್ನ ದಾಖಲಿಸಿದ್ದಾರೆ ಜನಾರ್ದನ್ ರೆಡ್ಡಿ ಅವರು. ಎಎಸ್ಪಿ ರವಿಕುಮಾರ್ ಅವರಿಗೆ ಜನಾರ್ದನ್ ರೆಡ್ಡಿ ಎರಡು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ರೇಣುಕಾರಾಧ್ಯ. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರೇಣುಕಾರಾಧ್ಯ, ಪರಿಸ್ಥಿತಿ ಈಗ ನಿಧಾನಕ್ಕೆ ಸಹಜ ಸ್ಥಿತಿಗೆ ಬಂದಿದೆ ಅನ್ನೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಈಗ ಈ ರಾಜಕಾರಣ ಸಂಘರ್ಷಕ್ಕೆ ತಿರುಗಿ ನಿನ್ನೆಯಿಂದ ಈ ಕ್ಷಣದವರೆಗೂ ಏನೆಲ್ಲ ನಡೆದಿದೆ, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್, ನೀವ್ ಹೇಳಿದ ಹಾಗೆ ನಿನ್ನೆಗೆ ಕಂಪೇರ್ ಮಾಡಿದ್ರೆ ನಿನ್ನೆ ಇಷ್ಟೊತ್ತಿನಲ್ಲಿ ಬಳ್ಳಾರಿಯಲ್ಲಿ ಒಂದು ಉದ್ವಿಗ್ನ ಪರಿಸ್ಥಿತಿ ಇತ್ತು. ಅದರಲ್ಲೂ ಅಹಂಭಾವಿ ಪ್ರದೇಶದಲ್ಲಿ ದೊಡ್ಡ ಮಟ್ಟದ ಗಲಾಟೆ ಆಗ್ತಾ ಇತ್ತು. ಆದ್ರೆ ಇವತ್ತು ಪರಿಸ್ಥಿತಿ ಸಹಜವಾಗಿದೆ. ಈಗ ಒಂದಷ್ಟು ತನಿಖೆ ಶುರುವಾದ ಬಳಿಕ ಕೆಲವೊಂದು ಸತ್ಯಗಳು ಕೂಡ ಹೊರ ಬರ್ತಾ ಇರ್ತಕ್ಕಂಥದ್ದು, ಕೆಲವೊಂದು ವಿಡಿಯೋಗಳು ಕೂಡ ಸಾಕ್ಷಿಯಾಗಿ ಸಿಗ್ತಾ ಇರ್ತಕ್ಕಂಥದ್ದು. ಇವತ್ತು ಬೆಳಗ್ಗಿನಿಂದಲೂ ಕೂಡ ಒಂದಷ್ಟು ಪೊಲೀಸರ ನಿಯೋಜನೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಬಳ್ಳಾರಿ ಶಾಂತವಾಗಿತ್ತು. ಜೊತೆಗೆ ಈ ಈಗಿನ ಅಪ್ಡೇಟ್ ಏನು ಅಂದ್ರೆ, ಬೆಳಗಿನಿಂದ ಸಾಕಷ್ಟು ಅಪ್ಡೇಟ್ ಗಳನ್ನ ಕೊಟ್ಟಿದ್ವಿ. ಈಗಿನ ಅಪ್ಡೇಟ್ ಏನಂದ್ರೆ, ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಜನಾರ್ದನ್ ರೆಡ್ಡಿ ಅವರ ನಿವಾಸಕ್ಕೆ ಬಂದಿದ್ರು. ಜೊತೆಗೆ ನಿನ್ನೆ ನಡೆದ ಘಟನೆಯಲ್ಲಿ ಗಾಯಗಳಾಗಿದ್ದ ಬಿಜೆಪಿ ಕಾರ್ಯಕರ್ತರು ಬಳ್ಳಾರಿಯ ಖಾಸಗಿ ಆಸ್ಪತ್ರೆಯಲ್ಲಿದ್ದರು. ಅವರನ್ನು ಕೂಡ ವಿಜಯೇಂದ್ರ ಮೀಟ್ ಮಾಡಿದ್ರು. ಮೀಟ್ ಮಾಡಿದ ಬಳಿಕ ಜನಾರ್ದನ್ ರೆಡ್ಡಿ ಅವರ ನಿವಾಸಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಬಂದ್ರು. ಆ ಬಳಿಕ ಬಳ್ಳಾರಿ ಎಎಸ್ಪಿ ರವಿಕುಮಾರ್ ಅವರು ನೇರವಾಗಿ ಜನಾರ್ದನ್ ರೆಡ್ಡಿ ಅವರ ಮನೆಗೆ ಬರ್ತಾರೆ. ಯಾಕಾಗಿ ಅಂದ್ರೆ ಅವರು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ರೆ ಮತ್ತೊಂದಷ್ಟು ಸಮಸ್ಯೆಗಳು ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ಅವರಿಗೆ ಮೊದಲೇ ಹೇಳಿದ್ರಂತೆ, ನಾವೇ ಬಂದು ಕಂಪ್ಲೇಂಟ್ ಅನ್ನ ತೆಗೆದುಕೊಳ್ತೀವಿ, ನೀವೇನು ಸ್ಟೇಷನ್ಗೆ ಬರೋದು ಬೇಡ ಅಂತ ಜನಾರ್ದನ್ ರೆಡ್ಡಿ ಅವರಿಗೆ ಹೇಳಿದ್ರಂತೆ. ಹೀಗಾಗಿ ವಿಜಯೇಂದ್ರ ಅವರು ಬರ್ತಿದ್ದಂತೆ ಎಎಸ್ಪಿ ರವಿಕುಮಾರ್ ಅವರು ಕೂಡ ಬಂದ್ರು. ಅವರು ಬಂದ ಬಳಿಕ ಎರಡು ದೂರುಗಳನ್ನ ವಿಜಯೇಂದ್ರ ಅವರ ಸಮ್ಮುಖದಲ್ಲಿ ಜನಾರ್ದನ್ ರೆಡ್ಡಿ ಅವರು ಸಲ್ಲಿಕೆ ಮಾಡಿದ್ದಾರೆ. ಒಂದು ಹತ್ಯೆಗೆ ಯತ್ನ ಮಾಡಿದ್ದಾರೆ ಅನ್ನುವ ಒಂದು ದೂರ ಆದ್ರೆ, ಇನ್ನೊಂದು ಆಸ್ತಿ ಪಾಸ್ತಿಗೆ ಧಕ್ಕೆ ಮಾಡಿದ್ದಾರೆ ಅನ್ನುವ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಅದು ಆ ಒಂದು ಪ್ರಕರಣದಲ್ಲಿ ಇಮಿಡಿಯೇಟ್ ಆಗಿ ಎಫ್ಐಆರ್ ಆಗ್ಬೇಕು ಅಂತಾನು ಕೂಡ ಈಗ ಒತ್ತಾಯವನ್ನ ಮಾಡಿದ್ದಾರೆ. ಅದನ್ನ ಇಮಿಡಿಯೇಟ್ ಆಗಿ ನಾವು ಎಫ್ಐಆರ್ ಮಾಡ್ತೀವಿ ಅಂತ ಕೂಡ ರವಿಕುಮಾರ್ ಅವರು ಹೇಳಿ ಹೋಗಿ, ಅಂದ್ರೆ ಭರವಸೆಯನ್ನ ಕೊಟ್ಟು ಹೋಗಿದ್ದಾರೆ. ಇದೀಗ ವಿಜಯೇಂದ್ರ ಅವರು ಇದೆಲ್ಲವನ್ನು ಮುಗಿಸ್ಕೊಂಡು ಈಗ ಇಲ್ಲಿಂದ ತೆರಳಿರ್ತಕ್ಕಂಥದ್ದು. ಇನ್ನೊಂದು ಕಡೆಗೆ ನಾಳೆ ಅದ್ದೂರಿಯಾಗಿ ಬಳ್ಳಾರಿಯ ಎಸ್ ಪಿ ಸರ್ಕಲ್ ನಲ್ಲಿ ವಾಲ್ಮೀಕಿ ಸ್ಟ್ಯಾಚು ಇನಾಗ್ರೇಷನ್ ಆಗ್ಬೇಕಿತ್ತು. ಅದನ್ನ ತಾತ್ಕಾಲಿಕವಾಗಿ ಆ ಒಂದು ಕಾರ್ಯಕ್ರಮವನ್ನ ಮುಂದೂಡಿದ್ದಾರೆ. ಈಗಾಗಲೇ ಸಿಎಂ ಅವರ ಸೂಚನೆ ಮೇರೆಗೆ, ಅಂದ್ರೆ ಯಾಕಾಗಿ ಅಂದ್ರೆ ಕಾಂಗ್ರೆಸ್ನ ಕಾರ್ಯಕರ್ತ ರಾಜಶೇಖರ್ ರೆಡ್ಡಿ ಏನು ಸಾವಿಗೀಡಾಗಿದ್ರು, ಇಂತಹ ಸಂದರ್ಭದಲ್ಲಿ ಆ ಒಂದು ಕಾರ್ಯಕ್ರಮವನ್ನ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಅಂತ ಈಗಾಗಲೇ ಹೇಳಿರ್ತಕ್ಕಂಥದ್ದು. ಬಳ್ಳಾರಿ ನಗರದ ನಗರದ ತುಂಬೆಲ್ಲ ದೊಡ್ಡ ದೊಡ್ಡ ಬ್ಯಾನರ್ ಗಳನ್ನ ಹಾಕಿದ್ರು, ಸಾಕಷ್ಟು ಖರ್ಚು ಮಾಡಿ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು. ಆದ್ರೆ ನಾಳಿನ ಕಾರ್ಯಕ್ರಮ ರದ್ದಾಗಿದೆ. ಈಗಿರ್ತಕ್ಕಂಥ ಮೇಜರ್ ಅಪ್ಡೇಟ್ ಇದು. ಯಾಕಾಗಿ ಅಂದ್ರೆ ನಾಳೆ ರಾಜ್ಯದ ದೊಡ್ಡ ದೊಡ್ಡ ನಾಯಕರುಗಳು ಬಳ್ಳಾರಿಗೆ ಬರೋರಿದ್ರು. ಆ ಈ ಈ ಬಳ್ಳಾರಿಯಲ್ಲಿ ಸದ್ಯ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನುವ ನಿಟ್ಟಿನಲ್ಲಿ ಒಂದು ಆಂಗಲ್ ನಲ್ಲಿ ಅದನ್ನ ಕ್ಯಾನ್ಸಲ್ ಮಾಡಿದ್ರೆ, ಇನ್ನೊಂದು ಕಡೆಗೆ ಕಾಂಗ್ರೆಸ್ನ ಕಾರ್ಯಕರ್ತ ರಾಜಶೇಖರ್ ರೆಡ್ಡಿ ಏನು ಸಾವಿಗೀಡಾದ್ರು, ಅಂತ ಸೂತಕದ ಸಂದರ್ಭದಲ್ಲಿ ಈ ರೀತಿಯಾದ ನಾವು ಕಾರ್ಯಕ್ರಮವನ್ನ ಮಾಡೋದು ಬೇಡ ಅಂತ ಸ್ವತಃ ಸಿಎಂ ಅವರೇ ಭರತ್ ರೆಡ್ಡಿ ಅವರಿಗೆ ಕರೆ ಮಾಡಿ ಹೇಳಿದ್ದಾರೆ ಅನ್ನುವ ಮಾಹಿತಿ ಈಗ ಲಭ್ಯವಾಗಿರ್ತಕ್ಕಂಥದ್ದು. ಹೀಗಾಗಿ ಆ ಒಂದು ಕಾರ್ಯಕ್ರಮ ಕೂಡ ರದ್ದಾಗಿರ್ತಕ್ಕಂಥದ್ದು. ಇವತ್ತು ಇಡೀ ದಿನ ಬಳ್ಳಾರಿ ಶಾಂತವಾಗಿತ್ತು. ಬಳ್ಳಾರಿಯಲ್ಲಿ ಸಂಪೂರ್ಣವಾಗಿ ಅಂದ್ರೆ ಅದರಲ್ಲೂ ವಿಶೇಷವಾಗಿ ಅಹಂಭಾವಿ ಪ್ರದೇಶದಲ್ಲಿ ಸಂಪೂರ್ಣವಾಗಿ ಪೊಲೀಸರ ಪಹರೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದಿಲ್ಲ. ಇವತ್ತು ನಿನ್ನೆ ಏನು ಸಾವಿಗೀಡಾಗಿದ್ದ ರಾಜಶೇಖರ್ ರೆಡ್ಡಿ ಅವರ ಅಂತಿಮ ಸಂಸ್ಕಾರ ಕೂಡ ಇವತ್ತು ಆಯ್ತು. ಅದು ಅಲ್ಲೂ ಕೂಡ ಯಾವುದೇ ರೀತಿಯ ಸಮಸ್ಯೆಗಳು ಆಗ್ಲಿಲ್ಲ. ಅವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಸ್ವತಃ ನಾರಾ ಭರತ್ ರೆಡ್ಡಿ ಜೊತೆಗೆ ಜೆ ಎನ್ ಗಣೇಶ್, ಶಾಸಕರಾದ ಜೆ ಎನ್ ಗಣೇಶ್ ಇಬ್ಬರು ಕೂಡ ಹೆಗಲು ಕೊಟ್ಟು ಶವವನ್ನ ಸ್ಮಶಾನಕ್ಕೆ ಒಯ್ದು ಅಂತಿಮ ಸಂಸ್ಕಾರವನ್ನ ಮಾಡಿ ಬಂದಿರತಕ್ಕಂಥದ್ದು. ಶ್ರೀಪಾದ್, ಒಟ್ಟಾರೆಯಾಗಿ ಹೇಳೋದಾದ್ರೆ ಇವತ್ತು ಬಳ್ಳಾರಿ ಒಂದಷ್ಟು ಸಹಜ ಸ್ಥಿತಿಗೆ ಬರ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾಳೆನೂ ಕೂಡ ಇದೇ ರೀತಿಯಾದ ಪರಿಸ್ಥಿತಿ ಅಂದ್ರೆ ಶಾಂತಿಯುತವಾಗಿ ಇರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಪೊಲೀಸರ ನಿಯೋಜನೆಯನ್ನ ಕಡಿಮೆ ಮಾಡಿಲ್ಲ. ನಾಳೆಯೂ ಕೂಡ ಇದೇ ರೀತಿಯಾದ ಒಂದು ಪೊಲೀಸ್ ನಿಯೋಜನೆ ಇರುತ್ತೆ ಅಂತ ಈಗಾಗಲೇ ಪೊಲೀಸ್ ಇಲಾಖೆ ಹೇಳಿರ್ತಕ್ಕಂಥದ್ದು. ಶ್ರೀಪಾದ್
ಈಗ ರೇಣುಕಾರಾಧ್ಯ, ಇನ್ನೊಂದು ಚರ್ಚೆ ಆಗ್ತಾ ಇದೆ, ಎಸ್ಪೆಷಲಿ ಬಳ್ಳಾರಿ ಜನರ ಮಧ್ಯೆನೆ ರಾಜ್ಯದಲ್ಲಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇರೋದು, ಈ ಒಂದು ಪ್ರಕರಣ ಅಥವಾ ಈ ರೀತಿಯ ಒಂದು ಬೆಳವಣಿಗೆ ಭರತ್ ರೆಡ್ಡಿನೇ ಸುತ್ತಕೊಳ್ತಾ ಇದೆ ಅನ್ನುವಂತಹ ಚರ್ಚೆಗಳು ಆಗ್ತಾ ಇದೆ. ಯಾಕಂದ್ರೆ ಯಾವುದೋ ಖಾಸಗಿ ಮ್ಯಾನ್ ಸಿಡಿಸಿದಂತಹ ಗುಂಡು ಅವರದ್ದೇ ಕಾರ್ಯಕರ್ತನನ್ನ ಬಲಿ ತಗೊಂಡಿದೆ ಅನ್ನೋ ರೀತಿಯಲ್ಲಿಯೂ ಚರ್ಚೆ ಆಗ್ತಾ ಇದೆ. ಈ ಬಗ್ಗೆ ಈಗಾಗಲೇ ವಿಜೇಂದ್ರ ಕೂಡ ಗುಂಡಾ ಶಾಸಕ ನಾರಾ ಭರತ್ ರೆಡ್ಡಿ ಅಂತ ನೇರವಾಗಿ ಗಂಭೀರ ಆರೋಪವನ್ನ ಮಾಡಿದ್ರು. ಸೊ ಈ ವಿಚಾರದ ಬಗ್ಗೆ ಏನ್ ನಡೀತಾ ಇದೆ, ಬಳ್ಳಾರಿಯಲ್ಲಿ ಯಾವ ರೀತಿಯ ಮಾತುಗಳು ಕೇಳಿ ಬರ್ತಾ ಇದೆ, ಇದ್ರ ಬಗ್ಗೆ ಹೇಳ್ಬೋದಾ ತಾವು?
ಶ್ರೀಪಾದ್ ಖಂಡಿತ ಈ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಮಧ್ಯಾಹ್ನ ಜನಾರ್ದನ್ ರೆಡ್ಡಿ ಅವರು ಪ್ರೆಸ್ ಮೀಟ್ ಮಾಡಿದಂತ ಸಂದರ್ಭದಲ್ಲಿ ನೇರವಾಗಿ ಆರೋಪವನ್ನ ಮಾಡಿದ್ರು. ಇದು ಅಂದ್ರೆ ರಾಜಶೇಖರ್ ಏನು ಸಾವಿಗೀಡಾಗ್ತಾನೆ, ಆತನ ದೇಹಕ್ಕೆ ಹೋಗಿರ್ತಕ್ಕಂಥದ್ದು ಪೊಲೀಸ್ ಇಲಾಖೆಯ ಗುಂಡಲ್ಲ, ಅದು ಖಾಸಗಿಯ ಗುಂಡು, ಅಂದ್ರೆ ಖಾಸಗಿ ರಿವಾಲ್ವರ್ ನಿಂದ ಹಾರಿರ್ತಕ್ಕಂಥ ಗುಂಡು ಇದು. ಆ ಏನು Satish reddy ಇದ್ದಾರೆ, ಶಾಸಕ ನಾರಾ ಭರತ್ ರೆಡ್ಡಿ ಅವರ ಆಪ್ತ, ಅವರ ಗನ್ಮ್ಯಾನ್ ರಿವಾಲ್ವರ್ ನಿಂದ ಹಾರಿರ್ತಕ್ಕಂಥ ಗುಂಡು ಅಂತ ನೇರವಾಗಿ ಆರೋಪವನ್ನು ಮಾಡಿದ್ರು. ಅಂದ್ರೆ ನೇರವಾಗಿ ಅವರ ಸಾವಿಗೆ ಇವರೇ ಹೊಣೆ ಅನ್ನುವ ರೀತಿಯಲ್ಲಿ ಆರೋಪ ಮಾಡಿದ್ರು. ಅದಕ್ಕೆ ಇಂಬು ನೀಡುವಂತೆ ಪೊಲೀಸ್ ಇಲಾಖೆ ಎಸ್ ಪಿ ರಂಜಿತ್ ಕುಮಾರ್ ಬಂಡಾರು ಚಿತ್ರದುರ್ಗ ಇವರು ಮಾತನಾಡ್ತಕ್ಕಂತಹ ಸಂದರ್ಭದಲ್ಲಿ ಅವರು ಕೂಡ ಹೇಳಿದ್ರು, ಇದು ಖಾಸಗಿ ರಿವಾಲ್ವರ್ ನಿಂದ ಹಾರಿರ್ತಕ್ಕಂಥ ಗುಂಡು, ಹೀಗಾಗಿ ನಾವು ತನಿಖೆ ಮಾಡ್ತಿದ್ದೀವಿ ಅಂತ ಹೇಳಿದ್ರು. ಆದ್ರೆ ನಿನ್ನೆವರೆಗೂ ಯಾವ ರೀತಿಯಾದ ಒಂದು ಸಂದೇಶ ಇತ್ತು ಅಂದ್ರೆ, ಗಾಳಿಯಲ್ಲಿ ಗುಂಡು ಹಾರಿಸ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸರ ಗುಂಡು ರಾಜಶೇಖರ್ಗೆ ತಗಿಲಿತ್ತು ಅನ್ನುವ ಒಂದು ಚರ್ಚೆ ಇತ್ತು. ಆದ್ರೆ ಇವತ್ತು ಸಿಕ್ಕಿರ್ತಕ್ಕಂಥ ವಿಜುವಲ್ಸ್ ಗಳನ್ನ ನೋಡಿದಾಗ ಎಲ್ಲೋ ಒಂದು ಕಡೆಗೆ ತನಿಖೆ ನಡೆದ್ರೆ, ಸಮಗ್ರವಾಗಿ ತನಿಖೆ ನಡೆದ್ರೆ ಒಂದು ಸತ್ಯ ಬೇರೆ ರೀತಿಯಾಗಿ ಬರುತ್ತೆ ಅನ್ನೋ ಒಂದು ಚರ್ಚೆ ಆಗ್ತಾ ಇದೆ. ಯಾಕಾಗಿ ಅಂದ್ರೆ Satish reddy ಅವರ ಬೆಂಬಲಿಗರು ನೇರವಾಗಿ ಜನಾರ್ದನ್ ರೆಡ್ಡಿ ಅವರ ಮನೆಯನ್ನ ಗುರಿಯಾಗಿರಿಸಿ ಏನು ಶೂಟ್ ಮಾಡ್ತಕ್ಕಂಥ ವಿಜುವಲ್ಸ್ ಗಳು ಸಿಕ್ಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ರೀತಿಯಾಗಿ ಅಂದ್ರೆ ಅವರು ಶೂಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಿಸ್ಫೈರ್ ಆಗಿ ರಾಜಶೇಖರ್ಗೆ ಹೋಗಿದೇನಾ ಅನ್ನುವ ಪ್ರಶ್ನೆಯು ಕೂಡ ಕಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಜನಾರ್ದನ್ ರೆಡ್ಡಿ ಅವರ ಬಳಿ ಇದ್ದ ಗನ್ಮ್ಯಾನ್ ಗಳಿಂದ ಏನು ಅವರ ಗನ್ಗಳನ್ನ, ಏಳು ಗನ್ಗಳನ್ನ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಮತ್ತೆ ಸೋಮಶೇಖರ್ ರೆಡ್ಡಿ ಅವರ ಏನು ಸರ್ಕಾರಿ ಗನ್ಮ್ಯಾನ್ಗಳಿದ್ರು ಅವರಿಂದ ಅವರ ಗನ್ಗಳನ್ನ ವಶಕ್ಕೆ ಪಡೆದು ಪರಿಶೀಲನೆಯನ್ನ ಪೊಲೀಸರು ಮಾಡಿದ್ರು. ಆದ್ರೆ ಅವರ ಗನ್ಗಳಲ್ಲಿದ್ದ ಬುಲೆಟ್ಗಳು ಸಂಖ್ಯೆ ಕಡಿಮೆ ಆಗಿರ್ಲಿಲ್ಲ. ಇನ್ನೊಂದು ಕಡೆಗೆ ಏನು Satish reddy ಇದ್ದಾರೆ, ಅವರ ಖಾಸಗಿ ಗನ್ ಗನ್ಗಳಿಂದ ಈ ರೀತಿಯಾಗಿ ಏನೋ ಬುಲೆಟ್ ಆರಿರಬಹುದು ಅಂತ ಒಂದು ಸಣ್ಣ ಅನುಮಾನ ಇರತಕ್ಕಂತ ಹಿನ್ನೆಲೆಯಲ್ಲಿ ಅವರನ್ನು ಕೂಡ ತನಿಖೆಗೆ ಒಳಪಡಿಸ್ತಕ್ಕಂತ ಸಾಧ್ಯತೆ ಇರತಕ್ಕಂಥದ್ದು. ಯಾಕಾಗಿ ಅಂದ್ರೆ ಖಾಸಗಿ ಗನ್ಮೆನ್ಗಳು ನೇರವಾಗಿ ಜನಾರ್ದನ್ ರೆಡ್ಡಿ ಅವರ ಮನೆಗೆ ಗುರಿಯಾಗಿರಿಸಿ ಶೂಟ್ ಮಾಡ್ತಕ್ಕಂಥ ದೃಶ್ಯಾವಳಿಗಳು ಸಿಕ್ಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರನ್ನ ಖಂಡಿತವಾಗ್ಲೂ ತನಿಖೆಯಲ್ಲಿ ಅವ್ರನ್ನ ವಿಚಾರಣೆಗೆ ಒಳಪಡಿಸಲೇಬೇಕಾಗುತ್ತೆ.
ಓಕೆ.
ಹೀಗಾಗಿ ಇದು ಯಾವ ರೀತಿಯಾಗಿ ಚರ್ಚೆ ಆಗ್ತಿದೆ ಅಂದ್ರೆ ಅವರ ಕಾರ್ಯಕರ್ತರಿಗೆ ಅಂದ್ರೆ ಗಾಳಿಯಲ್ಲಿ ಗುಂಡು ಹಾರಿಸೋದಕ್ಕೋಗಿ ಅಥವಾ ಇನ್ಯಾರಿಗೋ ಹಾರಿಸೋದಕ್ಕೋಗಿ ಅವರ ಕಾರ್ಯಕರ್ತರಿಗೆ ಆ ಗುಂಡು ತಗುಲಿದ್ದೇನಾ ಅನ್ನುವ ಮಟ್ಟಕ್ಕೆ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು.